ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಿಮ್ಮ ಯಾವುದೇ ಸಮಸ್ಯೆಗಳಿದ್ರೂ ಕಾನೂನಾತ್ಮಕವಾಗಿ ಬಗೆಹರಿಸಿ ಕೊಡಲಾಗತ್ತೆ. ಸ್ನೇಹಿತರೆ, ಈ ದಿನ ಸರ್ಕಾರಿ ನೌಕರರಿಗಾಗಿ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೆವೆಂತ್ ಪೇ ಕಮಿಷನ್ನಲ್ಲಿ ಸರ್ಕಾರಿ ನೌಕರರ ಸಂಬಳ, ಮೂಲ ವೇತನ, ಮನೆ ಬಾಡಿಗೆ, ಡಿ ಎ ಎಷ್ಟು ಹೆಚ್ಚಳ ಆಗಿದೆ, ಈ ಬಗ್ಗೆ ಸರ್ಕಾರ ನೀಡಿರುವಂಥ ಭರ್ಜರಿ ಗಿಫ್ಟ್ ಏನು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು, ಕೋಷ್ಟಕವನ್ನು ಈ ದಿನ ತಂದಿದ್ದೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಳ್ಳಿ. ಸ್ನೇಹಿತರೆ, ಏಳನೇ ವೇತನ ಆಯೋಗದಲ್ಲಿ ಸರ್ಕಾರಿ ನೌಕರರಿಗೆ ಈ ತಿಂಗಳಿಂದ ಎಷ್ಟು ನಲವತ್ತಾರು ಸಾವಿರದ ಆರುನೂರ ಎಪ್ಪತ್ತೈದು ರೂಪಾಯಿ ಆಗತ್ತೆ. ಅದೇ ರೀತಿ ಹದಿನೆಂಟು ಸಾವಿರದ ಆರುನೂರರಿಂದ ಸೆಕೆಂಡ್ ವೇತನ ಶ್ರೇಣಿ ಮೂವತ್ತೆರಡು ಸಾವಿರ ರೂಪಾಯಿವರೆಗೂ, ಮೂವತ್ತೆರಡು ಸಾವಿರದ ಆರುನೂರು ಇದ್ದಿದ್ದು ಇಪ್ಪತ್ತ ಒಂಬತ್ತು ಸಾವಿರದ ಆರುನೂರಿಂದ ಐವತ್ತೆರಡು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಅದೇ ರೀತಿ ಹತ್ತೊಂಬತ್ತು ಸಾವಿರದ ಐನೂರು ರೂಪಾಯಿಯಿಂದ ಮೂವತ್ತೇಳು ಸಾವಿರದ ಒಂಬೈನೂರು ರೂಪಾಯಿ ವೇತನ ಶ್ರೇಣಿ ಇರೋದನ್ನ ಮೂವತ್ತೊಂದು ಸಾವಿರದ ಏಳ್ನೂರ ಎಪ್ಪತ್ತೈದರಿಂದ ಅರವತ್ತೊಂದು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಅದೇ ರೀತಿ ಇಪ್ಪತ್ತೊಂದು ಸಾವಿರದ ನಾನ್ನೂರು ರೂಪಾಯಿಯಿಂದ ನಲವತ್ತೆರಡು ಸಾವಿರ ರೂಪಾಯಿ ಏನು ವೇತನ ಶ್ರೇಣಿ ಇತ್ತು ಅವರಿಗೆ ಮೂವತ್ತ ನಾಲ್ಕು ಸಾವಿರದ ನೂರು ರೂಪಾಯಿಯಿಂದ ಅರವತ್ತೇಳು ಸಾವಿರದ ಆರುನೂರು ರೂಪಾಯಿಗೆ ಹೆಚ್ಚಳ ಆಗಿದೆ. ಅದೇ ರೀತಿ ಇಪ್ಪತ್ತ್ಮೂರು ಸಾವಿರದ ಐನೂರು ರೂಪಾಯಿಯಿಂದ ನಲವತ್ತೇಳು ಸಾವಿರದ ಆರುನೂರ ಐವತ್ತು ರೂಪಾಯಿ ಇದ್ದಿದ್ದು ಮೂವತ್ತೇಳು ಸಾವಿರದ ಐನೂರು ರೂಪಾಯಿಯಿಂದ ಎಪ್ಪತ್ತಾರು ಸಾವಿರದ ನೂರು ರೂಪಾಯಿವರೆಗೂ ವೇತನ ಶ್ರೇಣಿಯಾಗಿದೆ. ಅದೇ ರೀತಿ ಇಪ್ಪತ್ತೈದು ಸಾವಿರದ ಎಂಟುನೂರು ರೂಪಾಯಿಯಿಂದ ಐವತ್ತ ಒಂದು ಸಾವಿರದ ನಾನ್ನೂರು ರೂಪಾಯಿ ಇದ್ದಿದ್ದಂಥ ವೇತನ ಶ್ರೇಣಿ ನಲವತ್ತೊಂದು ಸಾವಿರದ ಮುನ್ನೂರರಿಂದ ಎಂಬತ್ತ ಒಂದು ಸಾವಿರದ ಎಂಟುನೂರು ರೂಪಾಯಿಗೆ ಹೆಚ್ಚಳ ಆಗಿದೆ. ಅದೇ ರೀತಿ ಇಪ್ಪತ್ತೇಳು ಸಾವಿರದ ಆರುನೂರ ಐವತ್ತು ರೂಪಾಯಿ ಯಾರ್ದು ಇತ್ತಲ್ಲ ಅವರಿಗೆ ಐವತ್ತೆರಡು ಸಾವಿರದ ಇಪ್ಪತ್ತೇಳು ಸಾವಿರದ ಆರುನೂರ ಐವತ್ತು ರೂಪಾಯಿಯಿಂದ ಐವತ್ತೆರಡು ಸಾವಿರದ ಆರುನೂರ ಐವತ್ತು ರೂಪಾಯಿವರೆಗೂ ಇದ್ದಿದ್ದು ನಲವತ್ತ್ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೈದರಿಂದ ಎಂಬತ್ತ ಮೂರು ಸಾವಿರದ ಏಳ್ನೂರು ರೂಪಾಯಿಗೆ ಇಂಕ್ರಿಮೆಂಟ್ ಆಗಿದೆ. ಅದೇ ರೀತಿ ಅರವತ್ತ ಏಳು ಸಾವಿರದ ಐನೂರು ರೂಪಾಯಿ ಏನು ವೇತನ ಶ್ರೇಣಿ ಇತ್ತು, ಅರವತ್ತೈದು ಸಾವಿರದ ಅರವತ್ತೇಳು ಸಾವಿರದ ಐನೂರ ಐವತ್ತು ರೂಪಾಯಿಯಿಂದ ಒಂದು ಲಕ್ಷದ ನಾಲ್ಕು ಸಾವಿರದ ಆರುನೂರು ರೂಪಾಯಿ ಇದ್ದಿದ್ದು ಈಗ ಪ್ರೆಸೆಂಟು ಒಂದು ಲಕ್ಷದ ಎಪ್ಪತ್ತ ಐದು ಒಂದು ಲಕ್ಷ ಒಂದು ಲಕ್ಷದ ಏಳು ಸಾವಿರದ ಐನೂರು ರೂಪಾಯಿ ಇಂದ ಒಂದು ಲಕ್ಷದ ಅರವತ್ತೇಳು ಸಾವಿರದ ಇನ್ನೂರು ರೂಪಾಯಿಗೆ ವೇತನ ಶ್ರೇಣಿ ಹೆಚ್ಚಳ ಆಗಿದೆ. ಅದೇ ರೀತಿ ನಿಮ್ಮ ನಿಮ್ಮ ವೇತನ ಶ್ರೇಣಿಗಳ ಪರಿಷ್ಕೃತ ಪಟ್ಟಿಯನ್ನು ಕೂಡ ಸರ್ಕಾರ ಬಿಡುಗಡೆ ಮಾಡಿದೆ. ಈ ಪರಿಷ್ಕೃತ ಪಟ್ಟಿಯಲ್ಲಿ ಸುಮಾರು ಇಪ್ಪತ್ತ ಐದು, ನಾವು ಮೊದಲೇ ಹೇಳಿದ ಹಾಗೆ ಇಪ್ಪತ್ತೈದು ವೇತನ ಶ್ರೇಣಿಗಳು ಇದೆ. ಅದರ ಪಟ್ಟಿಯನ್ನು ವಿವರವಾಗಿ ಕೊಟ್ಟಿದ್ದೀನಿ. ಹದಿನೇಳು ಸಾವಿರಕ್ಕೆ ಇಂಕ್ರಿಮೆಂಟ್ ಎಷ್ಟು, ಇಪ್ಪತ್ತೇಳು ಸಾವಿರ ಈಗ ಎಕ್ಸ್ಟೆಂಡ್ ಆಗಿರೋಂಥ ಇಪ್ಪತ್ತೇಳು ಸಾವಿರಕ್ಕೆ ಇಂಕ್ರಿಮೆಂಟ್ ಎಷ್ಟಾಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಪಟ್ಟಿ ತಾವು ನೋಡ್ಕೊಬೋದು. ಸ್ನೇಹಿತರೆ, ಇದೇ ತಿಂಗಳು ಆಗಸ್ಟು ತಿಂಗಳ ಸಂಬಳದಲ್ಲೇ ಏಳನೇ ವೇತನ ಆಯೋಗದ ಹೊಸ ಸಂಬಳ, ಹೊಸ ಮೂಲ ವೇತನ, ಹೊಸ ಡಿ ಎ, ಹೊಸ ಹೆಚ್ ಆರ್ ಎ ಮತ್ತು ಎಲ್ಲ ಸೌಲಭ್ಯಗಳು ನಿಮಗೆ ಸಿಗತ್ತೆ. ಇದ್ರ ಬಗ್ಗೆ ಕನ್ಫ್ಯೂಸ್ ಆಗೋದು ಬೇಡ. ಸರ್ಕಾರ ಅಧಿಕೃತವಾಗಿ ತನ್ನ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಹೆಚ್ ಆರ್ ಎಮ್ ಎಸ್ನಲ್ಲಿ ಎಂಟ್ರಿ ಕಾರ್ಯ ಕೂಡ ಆಗ್ತಾ ಇದೆ. ಇದೇ ತಿಂಗಳ ಅಂತ್ಯಕ್ಕೆ ಸಿಗುವಂಥ ಸಂಬಳದಲ್ಲಿ ನಿಮ್ಮ ಹೊಸ ಸಂಬಳ ಸಿಗತ್ತೆ. ಆರನೇ ವೇತನ ಆಯೋಗದ ಪ್ರಕಾರ ನೀವು ಪಡಿತಿರೋಂಥ ಸಂಬಳ ಇದೇ ಲಾಸ್ಟ್ ತಿಂಗಳಿಗೆ ಎಂಡ್ ಆಯಿತು. ಇಲ್ಲಿಂದ ಹೊಸ ತಿಂಗಳು ಸಂಬಳ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಪರಿಷ್ಕೃತ ವೇತನ ಪಟ್ಟಿಯನ್ನು ನೋಡಿದ್ರಿ. ಐವತ್ತೆರಡು ಸಾವಿರದ ಆರುನೂರ ಐವತ್ತು ರೂಪಾಯಿ ಇರೋರಿಗೆ ಸ್ಟಾರ್ಟಿಂಗ್ ಇಂಕ್ರಿಮೆಂಟು ಒಂದು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಇತ್ತು. ಅದನ್ನು ಅದು ಈಗ ಎಂಬತ್ತ ಮೂರು ಸಾವಿರದ ಏಳ್ನೂರು ರೂಪಾಯಿ ಆಗತ್ತೆ ಬೇಸಿಕ್ಕು. ಅದಕ್ಕೆ ಸಾವಿರದ ಒಂಬೈನೂರು ರೂಪಾಯಿ ಇಂಕ್ರಿಮೆಂಟ್ ಆಗತ್ತೆ. ಅದೇ ರೀತಿ ಸ್ನೇಹಿತರ, ಪರಿಷ್ಕೃತ ಶ್ರೇಣಿಯನ್ನು ನೋಡಿದ್ರಿ. ಯಾವ ರೀತಿ ಪರಿಷ್ಕೃತ ವೇತನ ಶ್ರೇಣಿ ಹಾಗೂ ಸ್ಯಾಲ್ರಿಯನ್ನು ಫಿಕ್ಸ್ ಮಾಡ್ತಾರೆ ಅಂದರೆ, ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದ್ದಂಥ ಮೂಲ ವೇತನ ಸದರಿ ದಿನಾಂಕ ಅಂದರೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದ್ದಂಥ ತುಟ್ಟಿ ಭತ್ತೆ, ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದ್ದಂಥ ಮೂಲ ವೇತನದಲ್ಲಿ ಶೇಕಡ ಇಪ್ಪತ್ತೇಳು ಪಾಯಿಂಟ್ ಐದರಷ್ಟು ಫಿಟ್ಮೆಂಟ್ ಸೇರಿಸಿ ಮಾಡ್ತಾರೆ. ಅದೇ ರೀತಿ ನಿಮಗೆ ಮನೆ ಬಾಡಿಗೆ ಬಗ್ಗೆ ನೋಡೋದಾದರೆ, ಈ ಮೊದಲು ಎ ವರ್ಗದ ನಗರಗಳಿಗೆ ಇಪ್ಪತ್ನಾಲ್ಕು ಇತ್ತು, ಅದನ್ನು ಇಪ್ಪತ್ತಕ್ಕೆ ಇಳಿಸಿದೆ. ಬಿ ವರ್ಗದ ನಗರಗಳಿಗೆ ಹದಿನಾರು ಇದ್ದಿದ್ದು ಹದಿನೈದು ಆಗಿದೆ. ಅದೇ ಸಿ ವರ್ಗದ ನಗರಗಳಿಗೆ ಎಂಟು ಪರ್ಸೆಂಟ್ ಇದ್ದಿದ್ದು ಈಗ ಏಳೂವರೆ ಪರ್ಸೆಂಟ್ ಆಗಿದೆ. ಆದರೆ ಸ್ನೇಹಿತರೆ, ಏಳುವರೆ ಪರ್ಸೆಂಟ್ ಆಯಿತು ಅಂತ ಕನ್ಫ್ಯೂಸ್ ಆಗಬೇಡಿ. ಯಾಕೆ ಅಂದರೆ ನಮ್ಮ ಬೇಸಿಕ್ಕು ಜಾಸ್ತಿ ಆಗಿರೋದ್ರಿಂದ ಮೊದಲು ನಾವೇನು ಹೆಚ್ ಆರ್ ಎ ಪಡಿತಿದ್ದೋ ಆ ಹೆಚ್ ಆರ್ ಎಕ್ಕಿಂತ ಹೆಚ್ಚಿನ ಹೆಚ್ ಆರ್ ಎಯನ್ನು ನಾವು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಅದೇ ರೀತಿ ಎ ವರ್ಗದ ನಗರಗಳಲ್ಲಿ ನಿಮ್ಮ ಸಂಬಳ ಎಷ್ಟು ಹೆಚ್ಚಳ ಆಗುತ್ತೆ ಅನ್ನೋದ್ರ ಬಗ್ಗೆ ನೋಡೋದಾದರೆ, ನಿಮ್ಮ ಬೇಸಿಕ್ಕು ಹದಿನೇಳು ಸಾವಿರ ಇರೋರಿಗೆ ಈಗ ಇಪ್ಪತ್ತೇಳು ಸಾವಿರ ರೂಪಾಯಿ ಬೇಸಿಕ್ ಆಗತ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಒಂದು ಇಂಕ್ರಿಮೆಂಟು ಆರುನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಒಂದು ಇಂಕ್ರಿಮೆಂಟು ಆರುನೂರ ಐವತ್ತು ರೂಪಾಯಿ. ಟೋಟಲ್ಲು ನಿಮ್ಮ ಬೇಸಿಕ್ಕು ಇಪ್ಪತ್ತ ಎಂಟು ಸಾವಿರದ ಮುನ್ನೂರು ರೂಪಾಯಿಗಾಗತ್ತೆ. ಅದಕ್ಕೆ ಮನೆ ಬಾಡಿಗೆ ಐದು ಸಾವಿರದ ಆರುನೂರ ಅರವತ್ತು ರೂಪಾಯಿ ಅಂತ ಹೇಳಿದ್ರೆ ನಿಮ್ಮ ಟೋಟಲ್ salary ಮೂವತ್ತ್ಮೂರು ಸಾವಿರದ ಒಂಬೈನೂರ ಅರವತ್ತು ರೂಪಾಯಿ ಆಗತ್ತೆ. ಅದೇ ರೀತಿ ಇಪ್ಪತ್ತೇಳು ಸಾವಿರ ಬೇಸಿಕ್ಕು ಈ ಹಿಂದೆ ಇದ್ದವರಿಗೆ ಈಗ ನಲವತ್ತ್ಮೂರು ಸಾವಿರದ ಮುನ್ನೂರು ರೂಪಾಯಿ ಆಗತ್ತೆ. ಅದಕ್ಕೆ ಇಂಕ್ರಿಮೆಂಟು, ಸ್ಟಾರ್ಟಿಂಗ್ ಇಂಕ್ರಿಮೆಂಟು ಒಂದು ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ, ಮತ್ತೊಂದು ಇಂಕ್ರಿಮೆಂಟು ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ ಟೋಟಲ್ ಆದರೆ ನಲವತ್ತೈದು ಸಾವಿರದ ಐನೂರ ಐವತ್ತು ರೂಪಾಯಿ ಆಗತ್ತೆ. ಅದಕ್ಕೆ ಹೆಚ್ ಆರ್ ಎ ಒಂಬತ್ತು ಸಾವಿರದ ನೂರ ಹತ್ತು ರೂಪಾಯಿ ಆಗುತ್ತೆ. ಟೋಟಲ್ salary ಐವತ್ತು ನಾಲ್ಕು ಸಾವಿರದ ಆರುನೂರ ಅರವತ್ತು ರೂಪಾಯಿಗೆ ಹೆಚ್ಚಳ ಆಗತ್ತೆ ಸ್ನೇಹಿತರೆ. ಅದೇ ರೀತಿ ನಿಮ್ಮದು ಐವತ್ತ ಒಂಬತ್ತು ಸ ಐವತ್ತ್ಮೂರು ಸಾವಿರದ ಒಂಬೈನೂರು ರೂಪಾಯಿ ಹಾಲಿ ಬೇಸಿಕ್ ಇದ್ದರೆ ಅವರಿಗೆ ಎಂಬತ್ತೈದು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ. ಅದಕ್ಕೆ ಎರಡು ಸಾವಿರದ ಮುನ್ನೂರು ಎರಡು ಸಾವಿರದ ಮುನ್ನೂರು ರೂಪಾಯಿ ಎರಡು ಸಾವಿರದ ಇಪ್ಪತ್ತ್ಮೂರು ಹಾಗೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಇಂಕ್ರಿಮೆಂಟ್ಗಳನ್ನು ಸೇರಿಸಿದ್ರೆ ತೊಂಬತ್ತು ಸಾವಿರದ ಇನ್ನೂರು ರೂಪಾಯಿ ನಿಮ್ಮ ಇದಾಗತ್ತೆ, ಮೂಲ ವೇತನ ಆಗತ್ತೆ. ಅದಕ್ಕೆ ಹದಿನೆಂಟು ಸಾವಿರದ ನಲವತ್ತು ರೂಪಾಯಿ ಹೆಚ್ ಆರ್ ಎ ಅಂದರೆ ಒಂದು ಲಕ್ಷದ ಎಂಟು ಸಾವಿರದ ಇನ್ನೂರ ನಲವತ್ತು ರೂಪಾಯಿ ಆಗುತ್ತೆ. ಅದೇ ರೀತಿ ಸ್ನೇಹಿತರೆ, ಬಿ ವರ್ಗದ ನಗರಗಳು, ಬಿ ವರ್ಗದ ನಗರಗಳಿಗೆ ಹದಿನೈದು ಪರ್ಸೆಂಟ್ ಮನೆ ಬಾಡಿಗೆ ಇದೆ. ಅಲ್ಲಿ ಅವರಿಗೆ ಎಷ್ಟು ಹೆಚ್ಚಳ ಆಗತ್ತೆ ಅನ್ನೋದಾದರೆ ಹದಿನೇಳು ಸಾವಿರ ರೂಪಾಯಿ ಇರೋರಿಗೆ ಗೆ ಇಪ್ಪತ್ತೆಂಟು ಸಾವಿರದ ಮುನ್ನೂರು ರೂಪಾಯಿ ಆಗತ್ತೆ. ಅದಕ್ಕೆ ಹೆಚ್ ಆರ್ ಎ ನಾಲ್ಕು ಸಾವಿರದ ಇನ್ನೂರ ನಲವತ್ತೈದು ರೂಪಾಯಿ ಆಗತ್ತೆ. ಟೋಟಲ್ಲು ಮೂವತ್ತೆರಡು ಸಾವಿರದ ಐನೂರ ನಲವತ್ತೈದು ರೂಪಾಯಿ ಆಗುತ್ತೆ. ಎ ವರ್ಗದ ನಗರಗಳಿಗೆ ಚೇಂಜ್ ಇದೆ, ಬಿ ವರ್ಗದ ನಗರಗಳಿಗೆ ಚೇಂಜ್ ಇದೆ, ಸಿ ವರ್ಗದ ನಗರಗಳಿಗೆ ಚೇಂಜ್ ಇದೆ. ಅದರ ಪೂರ್ಣವಾದ ಪಟ್ಟಿ ಕ್ಯಾಲ್ಕುಲೇಷನ್ ಮಾಡಿ ಎಷ್ಟು ತಗೊಳ್ತಾ ಇದ್ರಿ, ಈಗ ಎಷ್ಟು ಪಡಿತೀವಿ, ಇಂಕ್ರಿಮೆಂಟ್ ಎರಡು ಸೇರಿದಾಗ ನಮ್ಮ ಬೇಸಿಕ್ ಎಷ್ಟು ಹೆಚ್ಚಳ ಆಗುತ್ತೆ, ಹೆಚ್ ಆರ್ ಎ ಸೇರ್ಕೊಂಡು ಎಷ್ಟು ಹೆಚ್ಚಳ ಆಗುತ್ತೆ ಅಂತ ಒಂದೊಂದೇ ಕೋಷ್ಟಕದಲ್ಲಿ ಕೊಡ್ತಾ ಹೋಗಿದ್ದೀನಿ ನೋಡಿ ಸ್ನೇಹಿತರೆ. ಕ್ರಮ ಸಂಖ್ಯೆ ಒಂದರಲ್ಲಿ ಒಂದು ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಿಮ್ಮ ಹಾಲಿ ಮೂಲ ವೇತನ, ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪರಿಷ್ಕೃತ ಮೂಲ ವೇತನ, ಎರಡು ಸಾವಿರದ ಇಪ್ಪತ್ತ್ಮೂರರ ವಾರ್ಷಿಕ ವೇತನ ದರ, ಮೂಲ ವೇತನ ಇಪ್ಪತ್ತ್ಮೂರಕ್ಕೆ ಎಷ್ಟಾಗತ್ತೆ, ಇಪ್ಪತ್ತ್ನಾಲ್ಕಕ್ಕೆ ಎಷ್ಟು ಮೂಲ ವೇತನ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾಗಿ ನೀವು ನೋಡ್ಕೊಬೋದು.
Most of all almost all ಹೇಳಬೇಕು ಅಂದರೆ ಎ ವರ್ಗದ ನಗರಗಳು ಬೆಂಗಳೂರು, ಬಿ ವರ್ಗದ ನಗರಗಳು ಮೈಸೂರು, ಮಂಗಳೂರು, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಕಲಬುರಗಿ ಇತರೆ ನಗರಗಳು ಬರ್ತವೆ. ಹೆಚ್ಚು ನಗರಗಳು ಬರೋದು ಅಂದರೆ ಮನೆ ಬಾಡಿಗೆ ಸಿ ವರ್ಗದಲ್ಲಿ ಬರುತ್ತೆ. ಸಿ ವರ್ಗದಲ್ಲಿ ಸ್ನೇಹಿತರೆ ಏಳು ಪಾಯಿಂಟ್ ಐದರಷ್ಟು ಕೊಡ್ತಾರೆ, ನಿಮ್ಮ ಬೇಸಿಕ್ನ ಏಳು ಪಾಯಿಂಟ್ ಐದರಷ್ಟು. ಇಲ್ಲಿ ನಿಮಗೊಂದು ಕನ್ಫ್ಯೂಸ್ ಇರ್ಬೋದು, ಮಹಾನಗರ ಪಾಲಿಕೆಗಳಾದಂಥ ಶಿವಮೊಗ್ಗ, ದಾವಣಗೆರೆ, ಬಳ್ಳಾರಿ, ತುಮಕೂರು, ಬಿಜಾಪುರ ಈ ನಗರಗಳನ್ನು ಎ ವರ್ಗದ ನಗರಗಳಲ್ಲಿ ಇರುತ್ತೋ ಬಿ ವರ್ಗದ ನಗರನೋ ಅಥವಾ ಸಿ ವರ್ಗದ ನಗರನೋ ಅಂತ ಇದು ಮಾಡ್ಬೋದು. ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ತೆಗೆದುಕೊಂಡಿರೋದ್ರಿಂದ ಈ ನಗರಗಳು ಸಿ ವರ್ಗದಲ್ಲಿ ಬರ್ತವೆ, ಬಿ ವರ್ಗದಲ್ಲಿ ಬರಲ್ಲ. ನೀವು ಸಿ ವರ್ಗದಲ್ಲಿ ಅದನ್ನು ಲೆಕ್ಕಾಚಾರ ಮಾಡ್ಕೊಳ್ಬೇಕಾಗತ್ತೆ. ಅದರ ವಿವರವಾದ ಪಟ್ಟಿಯನ್ನು ಕೊಟ್ಟಿದ್ದೀನಿ. ಯಾರಾದರೂ ಪಿ ಡಿ ಎಫ್ ಬೇಕಾದರೆ ಪಿ ಡಿ ಎಫ್ಗೆ ನಿಮ್ಮ ವಾಟ್ಸಪ್ಪಿಗೆ ಕಳಿಸ್ತೀವಿ. ನೋಡಿ ಸ್ನೇಹಿತರೆ, ನಿಮ್ಮ ಸಂಬಳ, ಮೂಲ ವೇತನ ಎಲ್ಲ ಎಷ್ಟು ಹೆಚ್ಚಳ ಆಗಿದೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ನಿಮ್ಮೊಂದಿಗೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ನೀವು ನೋಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಏನಾದರೂ ಕನ್ಫ್ಯೂಸ್ ಇದ್ದರೆ ನನಗೆ ಕರೆ ಮಾಡಿ ತಿಳಿಸಿ, ಏನು ಕನ್ಫ್ಯೂಸ್ ಇದೆ, ನಮ್ಮ ಬೇಸಿಕ್ ಎಷ್ಟು ಹೆಚ್ಚಳ ಆಗಬೇಕಿತ್ತು, ಎಷ್ಟು ಇದಾಗಿಲ್ಲ ಅಂತ. ನಾಳಿನ ವಿಡಿಯೋದಲ್ಲಿ ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ತೆಗೆದುಕೊಂಡು ಬರ್ತೀನಿ. ಆ ಪಟ್ಟಿಯನ್ನು ತಾವು ಅವರಿಗೆ ಉಪಯೋಗ ಆಗಲಿ ಅನ್ನೋ ಉದ್ದೇಶಕ್ಕಾಗಿ ಅವರು ಕೂಡ ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಅನುದಾನಿತ ನೌಕರರು, ಗುತ್ತಿಗೆ ನೌಕರರು, ಇ ಪಿ ಎಫ್ ಒ ನೌಕರರು, ಹೊರಗುತ್ತಿಗೆ ನೌಕರರು, ಯಾರೇ ಏನೇ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೂ ಕೂಡ ನಿಮ್ಮ ಸಮಸ್ಯೆಗಳಿಗೆ ಕಾನೂನಾತ್ಮಕವಾಗಿ ಪರಿಹಾರ ನೀಡುವಂಥ ಉತ್ತಮ ವೇದಿಕೆ ಸರ್ಕಾರಿ ನೌಕರರು, ನಿವೃತ್ತ ನೌಕರರ ಹಿತರಕ್ಷಣೆಗಾಗಿರುವಂಥ ವೇದಿಕೆ, ನಿಮ್ಮ ಸಮಸ್ಯೆಗಳಿಗೆ ಉಚಿತ ಕಾನೂನು ಸಲಹೆಯನ್ನು ನೀಡುವಂಥ ಸಂಸ್ಥೆ. ದಯವಿಟ್ಟು ಯಾರೆಲ್ಲ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರಿದ್ದೀರಿ, ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಈ ಮಾಹಿತಿಯನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ವೇತನ ಶ್ರೇಣಿ ಎಷ್ಟು ಹೆಚ್ಚಳ ಆಗತ್ತೆ ಅನ್ನೋದ್ರ ಬಗ್ಗೆ ಸರ್ಕಾರ ಅಧಿಕೃತವಾಗಿ ಮಂಡಿಸಿದೆ, ಅಧಿಕೃತ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಆ ಪಟ್ಟಿಯಲ್ಲಿ ಕೆಲವೊಂದು ಅಂಶಗಳನ್ನು ನಿಮ್ಮೊಂದಿಗೆ ಚರ್ಚೆ ಮಾಡ್ತಾ ಇದ್ದೀನಿ.
ಸ್ನೇಹಿತರೆ, ಸರ್ಕಾರಿ ನೌಕರರಿಗೆ ನಿಮಗೆ ಗೊತ್ತಿದ್ದ ಹಾಗೆ ಏಳನೇ ವೇತನ ಆಯೋಗಗಳ ಶಿಫಾರಸುಗಳನ್ನು ಅನು ಅನುಷ್ಠಾನಗೊಳಿಸುವ ಕುರಿತು ಸರ್ಕಾರದ ಆದೇಶ I E ಇಪ್ಪತ್ತೊಂದು ಎಸ್ ಆರ್ ಪಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬೆಂಗಳೂರು ದಿನಾಂಕ ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಧಿಸೂಚನೆ ದಿನಾಂಕ ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂತೆ ಸರ್ಕಾರಿ ನೌಕರರ ಸಂಬಳ, ಮೂಲ ವೇತನ ಎಷ್ಟು ಹೆಚ್ಚಳ ಆಗತ್ತೆ, ವೇತನ ಶ್ರೇಣಿಗಳು ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಸರ್ಕಾರ ಬಿಡುಗಡೆ ಮಾಡಿದೆ. ಇದು ಅಧಿಕೃತ ಮಾಹಿತಿ, ಸರ್ಕಾರವೇ ಬಿಡುಗಡೆ ಮಾಡಿರುವಂಥ ಅಧಿಕೃತ ಮಾಹಿತಿ ಇದು. ಇದೇ ಅಂತಿಮ ಆಗತ್ತೆ. ಅದ್ರ ಬಗ್ಗೆ ನಿಮಗೆ ವಿವರವಾಗಿ ಹೇಳಕ್ಕೆ ಹೋದ್ರೆ ಹೋಗೋದಾದರೆ ಸ್ನೇಹಿತರೆ, ಈ ಹಿಂದೆ ಹದಿನೇಳು ಸಾವಿರ ಸ್ಟಾರ್ಟಿಂಗ್ ಬೇಸಿಕ್ ಇತ್ತು. ಎಂಡಿಂಗ್ ಬೇಸಿಕ್ ಎಂಡಿಂಗ್ ಬೇಸಿಕ್ಕು ಒಂದು ಲಕ್ಷದ ಐವತ್ತು ಸಾವಿರದ ಆರುನೂರು ರೂಪಾಯಿ ಇತ್ತು. ಅದೇ ಪರಿಷ್ಕೃತ ವೇತನ ಶ್ರೇಣಿ ಪ್ರಕಾರ ಹೊಸ ಮೂಲ ವೇತನ ಇಪ್ಪತ್ತೇಳು ಸಾವಿರ ರೂಪಾಯಿಯಿಂದ ಸ್ಟಾರ್ಟ್ ಆಗತ್ತೆ. ಕನಿಷ್ಠ ಎರಡು ಲಕ್ಷದ ನಲವತ್ತೊಂದು ಸಾವಿರದ ಇನ್ನೂರು ರೂಪಾಯಿಗೆ ಗರಿಷ್ಠ ಮೂಲ ವೇತನವನ್ನು ಫಿಕ್ಸ್ ಮಾಡಿದೆ. ಇದರ ಪಟ್ಟಿಯನ್ನು ತಾವು ನೋಡ್ಬೋದು. ಅದೇ ರೀತಿ ಈ ಇಷ್ಟು ದಿನ ಇಯರ್ಲಿ ಇಂಕ್ರಿಮೆಂಟ್ ಸ್ಟಾರ್ಟಿಂಗು ಹದಿನೇಳು ಸಾವಿರಕ್ಕೆ ನಾನ್ನೂರು ರೂಪಾಯಿ ಇತ್ತು, ಗರಿಷ್ಠ ಮೂರು ಸಾವಿರದ ನೂರು ರೂಪಾಯಿ ಇತ್ತು. ಅದೇ ಪರಿಷ್ಕೃತ ಇಯರ್ಲಿ ಇಂಕ್ರಿಮೆಂಟು ಇಪ್ಪತ್ತೇಳು ಸಾವಿರ ರೂಪಾಯಿಗೆ ಆರುನೂರ ಐವತ್ತು ರೂಪಾಯಿ ಸ್ಟಾರ್ಟಿಂಗ್ ಇಂಕ್ರಿಮೆಂಟ್ ಆಗಿದೆ. ಗರಿಷ್ಠ ಇಂಕ್ರಿಮೆಂಟು ಫೈವ್ ತೌಸಂಡ್ ಆಗಿದೆ. ಸ್ನೇಹಿತರೆ, ನಿಮ್ಮ ಬೇಸಿಕ್ಕು ಜಾಸ್ತಿ ಆಗಿದೆ, ಇಂಕ್ರಿಮೆಂಟ್ ಕೂಡ ಜಾಸ್ತಿ ಆಗಿದೆ. ಇದು ಕೂಡ ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಪ್ರಸ್ತುತ ಹಾಗೂ ಪರಿಷ್ಕೃತ ವೇತನ ಶ್ರೇಣಿಗಳು ಹೇಗಿದೆ ಅನ್ನೋದ್ರ ಬಗ್ಗೆ ಪಟ್ಟಿಯನ್ನು ಇಲ್ಲಿ ಕೊಟ್ಟಿದೆ. ಸ್ನೇಹಿತರೆ, ಮೊದಲು ಮೊದಲನೇ ಪರಿಷ್ಕೃತ ವೇತನ ಪಟ್ ಶ್ರೇಣಿಯಲ್ಲಿ ಇಪ್ಪತ್ತೈದು ಪರಿಷ್ಕೃತ ವೇತನ ಶ್ರೇಣಿಗಳು ಬರ್ತವೆ. ಅದನ್ನು ಒಂದೊಂದಾಗಿ ನೋಡೋದಾದರೆ ಹದಿನೇಳು ಸಾವಿರದಿಂದ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಐವತ್ತು.